N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಒಂದು ವರ್ಷದ ಕಾಂಗ್ರೆಸ್ ಸಾಧನೆ ಶೂನ್ಯ, ಗದಗ ಜಿಲ್ಲಾಧ್ಯಕ್ಷ ಶ್ರೀ ಎಂ ವೈ ಮುಧೋಳ್ ಆಕ್ರೋಶ. ಕಳೆದ ವರ್ಷ ಇದೇ ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಇಂದಿಗೆ ಒಂದು ವರ್ಷ ಪೂರೈಸಿದೆ. ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದ ಜನತೆಗೆ ನ್ಯಾಯ ಕೊಡುವಲ್ಲಿ ವಿಫಲವಾಗಿದೆ. ಗ್ಯಾರಂಟಿಗಳು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಮುಟ್ಟದಿರುವುದು ಮತ್ತು ಇನ್ನು ಅನೇಕ ಜನ ಮಹಿಳೆಯರು ತಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಿಡಿದುಕೊಂಡು ಸರ್ಕಾರಿ ಕಚೇರಿಗಳಿಗೆ ಅಲೆಯುತ್ತಿದ್ದಾರೆ. ಸರ್ಕಾರ ಕೇವಲ ಅಲ್ಪ ಪ್ರಮಾಣದ ಜನರಿಗೆ ಗ್ಯಾರಂಟಿಗಳನ್ನು ನೀಡಿ ಶೇಕಡ ನೂರರಷ್ಟು ಸಾಧನೆ ಆಗಿದೆ ಎಂಬಂತೆ ಬಿಂಬಿಸುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಮತ್ತು ಗ್ಯಾರಂಟಿ ಹೆಸರಿನಲ್ಲಿ ರಾಜ್ಯದ ಯಾವುದೇ ಅಭಿವೃದ್ಧಿಯ ಕೆಲಸಗಳು ಪ್ರಾರಂಭವಾಗದೆ ಹಾಗೂ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿ ಸಾಕಷ್ಟು ಜನ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಅಲೆಯುವ ಪ್ರಸಂಗ ಒದಗಿ ಬಂದಿರುವುದು ಕರ್ನಾಟಕ ಸರ್ಕಾರದ ದೊಡ್ಡ ಸಾಧನೆಯಾಗಿದೆ. ಇಂತಹ ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜ್ಯವನ್ನು ದಿವಾಳಿಯತ್ತ ದೂಡುತ್ತಿರುವ ಸರ್ಕಾರದ ಸಾಧನೆ ಶೂನ್ಯ ಬಿಟ್ಟು ಮತ್ತಿನ್ನೇನೂ ಇರುವುದಿಲ್ಲವೆಂದು ಗದಗ ಜಿಲ್ಲಾಧ್ಯಕ್ಷರಾದ ಶ್ರೀ ಎಂ ವೈ ಮುಧೋಳ್ ಅವರು ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆತು. ಆಮೇಲೆ ಒಂದು ವರ್ಷ ಆದರೂ ಯಾವುದೇ ಅಭಿವೃದ್ಧಿ ಒಂದು ಜನರಿಗೆ ಏನು ಸರಿಯಾದ ಮುಟ್ಟುವನ್ನ ಅಭಿಪ್ರಾಯ ಇಲ್ಲ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದರೆ, ಇವರು ಆಡಳಿತ ಮಾಡೋ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಏನಂತಾರಂದ್ರೆ, ನಾವೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಭಾಳ ರೀತಿ ನಾವು ಅಭಿವೃದ್ಧಿಯನ್ನು ಹೆಚ್ಚು ರೀತಿ ನಾವು ಹೊಂದಿಕೊಂಡು ಒಂದು ನಮ್ಮ ಸರ್ಕಾರ ಹೊಂದಿರುತ್ತ ಅಂತ ಹೇಳ್ತಾರೆ. ಇವರು ಬರೀ ಒಂದು ಗ್ಯಾರಂಟಿ ಯೋಜನೆ ಒಳಗೆ ಹೊಂಟು ಬಿಟ್ರೆ ಇವರು. ಆ ಗ್ಯಾರಂಟಿ ಯಾವ ರೀತಿ ಜನರಿಗೆ ತಲುಪೈತೆ ಅನ್ನೋದು ಅವರೇ ಹೇಳ್ಬೇಕಾಯ್ತಿ. ಯಾಕಂದ್ರೆ ನಾವು ಹೇಳಿದ್ರೆ ತಪ್ಪು ಅನ್ಸುತ್ತೆ. ಕೆಲವು ಮಂದಿ ಮಂದಿ ಹೇಳ್ತಾರೆ ಮಂದಿ ಹೇಳ್ತಾರೆ ನಮ್ಗೆ ಸರಿಯಾದ ಬರುವಂಥ ಎರಡು ಸಾವಿರ ನಾವು ಬಂದಿಲ್ಲ, ಸರಿಯಾದ ಬರುವಂಥ ನಮ್ಮ ಕೆಲವು ಮಂದಿಗೆ ಬಂದೈತಿ, ಕೆಲವು ಮಂದಿ ಬಂದಿರ್ತಾರೆ. ಸರಿ ಇರ್ಬೋದು, ನೀವು ಕೊಟ್ಟಿದ್ದು ಗ್ಯಾರಂಟಿ ಇರ್ಬೋದು, ಎಲ್ಲರಿಗೂ ತಲುಪಂತ ತಲುಪುವಂಥ ವಿಚಾರ ಮಾಡ್ಬೇಕಲ್ಲ ನೀವು. ತಲುಪಿಲ್ಲ ಅಂದಕ ಜನರ ಸಮಸ್ಯೆ ನೀವು ಬಗೆಹರಿಸಿಲ್ಲ ಅಂತ ಇದ್ರ ಅರ್ಥ ಅನ್ಸುತ್ತೆ. ಅದಕ್ಕೀಗ ಈ ನಿಮ್ಮ ಸರ್ಕಾರ, ಈ ಸರ್ಕಾರ ರೈತರ ಪರವಾಗಿ ಅಂತೂ ಸಂಪೂರ್ಣ ಇಲ್ಲ ಇಲ್ಲ. ಯಾಕಂದ್ರೆ ಮೊದಲ ನಮ್ಮ ಅನ್ನದಾತ ಅಂದ್ರೆ ರೈತ. ಆ ರೈತನ ಕಷ್ಟಕ್ಕೆ ನಾವು ಸ್ಪಂದನೆ ಮಾಡಲಿಲ್ಲ ನಾವು ಯಾವ ರೀತಿ ನಾವು ಸರ್ಕಾರಕ್ಕೆ ನಾವು ನೆನೆಸ್ಬೇಕು? ಸರ್ಕಾರಕ್ಕೆ ಸರ್ಕಾರಕ್ಕೆ ರೈತ ಯಾವಾಗಲೂ ನಿಮ್ಮ ಸರ್ಕಾರ ಟೀಕೋ ಮಾಡಂತಾಗಿರಬಾರ್ದು. ಸರ್ಕಾರ ನಮಗೆ ವೇತನ ಕೊಡ್ತಪ್ಪ, ಸರ್ಕಾರ ರೈತರನ್ನ ರೈತ ಬಾಂಧವರಿಗೆ ನೋಡ್ದೈತಿ, ನಮಗೆಲ್ಲ ರೀತಿಯೂ ರೈತ ಪರವಾಗಿ ನಮಗೆ ಈ ಸರ್ಕಾರ ಐತಿ ಅಂತೇಳಿ ಅವ್ರಿಗೆ ಹೇಳ್ಬಿಟ್ರೆ ಅಷ್ಟು ಸಾಕು. ಒಬ್ಬ ರೈತರನ್ನು ಈ ಸರ್ಕಾರ ಪರವಾಗಿ ಒಂದು ಎಂದೆಂದೂ ಎತ್ತು ಮಾತಾಡಿಲ್ಲ. ಆದ ಕಾರಣಕ್ಕಾಗಿ ಈ ರೀತಿ ಆಗಬಾರ್ದು. ಮುಂದಿನ ದಿನದಲ್ಲಿ ರೈತರ ಪರವಾಗಿ ನೀವು ಸ್ವಲ್ಪ ಒಂದು ಗಮನ ಕೊಟ್ಟು ರೈತರನ್ನ ನಮ್ಮ ಬೆನ್ನೆಲುಬಾಗಿರುವಂಥ ರೈತರ ಗುರುತಿಸ್ರಿ, ಮೊದಲ ರೈತರ ಗುರುತಿಸ್ರಿ. ಇಡೀ ನಮ್ಮ ರಾಜ್ಯದ ಜನರಿಗೆ ಆ ಒಂದು ರೀತಿ ನೀವು ಕೊಡ್ಲಾರ್ದಂಥ ಅಭಿವೃದ್ಧಿ ಜನರಿಗೆ ಮನೆ ಮನೆ ಮುಟ್ಟಿಸ್ಬೇಕಂತ ನನ್ನ ನಮ್ಮ ಅನಿಸಿಕೆ. ಈ ರೀತಿ ಮತ್ತು ಮುಂದಿನ ಕರೆಕ್ಟ್ ಸರ್ಕಾರ ಇದೇ ರೀತಿ ಇದ್ರೆ ನಾವು ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ವತಿಯಿಂದ ನಾವೆಲ್ಲ ಹಳ್ಳಿಗೆ ಹೋಗಿ ನೀವು ಮಾಡಿದ ಅಭಿವೃದ್ಧಿ ಸರಿಯಾಗಿ ಮುಟ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕಾಗ್ತದೆ.